ಹರೇದ ಹುಡುಗನ ಸಮಾಧಾನ ಮಾಡಿ ಹಾಯ್ ಬಾಯ್ ಅನ್ನಾಕಿ. ಹರೇದ ಹುಡುಗನ ಸಮಾಧಾನ ಮಾಡಿ ಹಾಯ್ ಬಾಯ್ ಅನ್ನಾಕಿ. ತೆಳ್ಳಾನ ಸೀರಿ ತೆಳ್ಳಾನ ಜಂಪರ್ ತೊಟ್ಟುಕೊಂಡ ಬರಾಕಿ. ಎತ್ತರ ಚಪ್ಪಲ ಅತ್ತರ ಬಡಕೊಂಡ ಗಮ ಗಮನಾರಾಕಿ. 30ಆದರೂ 18ರ ಮೈಯ ಮಾಟದಾಕಿ. 30ಆದರೂ 18ರ ಮೈಯ ಮಾಟದಾಕಿ. ಈಕಿನ ನೋಡಿ ನಮ್ಮ ಮುಪ್ಪಣ್ಣ ಮುದುಕ ಹೊಡೆಯತಾನ ಕ್ಯಾಕಿ. ಅಂಟಿಯಾದರೂ ಅಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ. ಹರೇದ ಹುಡುಗನ ಸಮಾಧಾನ ಮಾಡಿ ಹಾಯ್ ಬಾಯ್ ಅಣ್ಣಾಕಿ. ಹರೇದ ಹುಡುಗನ ಸಮಾಧಾನ ಮಾಡಿ ಹಾಯ್ ಬಾಯ್ ಅಣ್ಣಾಕಿ. ಆಸ್ತಿ ಒಳಗ ಕಡಿಮೆನ ಇಲ್ಲರಿ ಬಾಳ ಗಳಿಸಿದಾಕಿ. ಸುತ್ತ ಹತ್ತ ಹಳ್ಳ್ಯಾಗೆಲ್ಲ ಹೆಸರ ಪಡೆದಾಕಿ. ಆಸ್ತಿ ಒಳಗ ಕಡಿಮೆನ ಇಲ್ಲರಿ ಬಾಳ ಗಳಿಸಿದಾಕಿ. ಸುತ್ತ ಹತ್ತ ಹಳ್ಳ್ಯಾಗೆಲ್ಲ ಹೆಸರ ಪಡೆದಾಕಿ. ತಳಗ ಬುಡಕ ನಡಕ ಮ್ಯಾಗ ಮಿರಿ ಮಿರಿ ಮಿಂಚಾಕಿ. ತಳಗ ಬುಡಕ ನಡಕ ಮ್ಯಾಗ ಮಿರಿ ಮಿರಿ ಮಿಂಚಾಕಿ. ನನಗೂ ಒಮ್ಮಿ ಕರೆದ ಉಣಸ್ಯಾಳ ಒಲಚಿಲಕ ಹಾಕಿ. ಅಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ. ಅಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ. ಹರೇದ ಹುಡುಗರು ಸಮಾಧಾನ ಮಾಡಿ ಹಾಯ್ ಬಾಯ್ ಅನ್ನಾಕಿ. ಹರೇದ ಹುಡುಗರು ಸಮಾಧಾನ ಮಾಡಿ ಹಾಯ್ ಬಾಯ್ ಅನ್ನಾಕಿ. ಏ ಸುಂದ್ರಿ, ಯಾರನ್ನ ಮದುವೆ ಆಗಲಿ ಯಾರನ್ನ ಮದುವೆ ಆಗಲಿ ಯಾಕೆ ಬಡಬಡಿಸ್ಲಕತ್ತಿದಿ ನೋಡ. ನಾ ಇಲ್ಲೇ ಅದನ್ಲೇ ಮೈಸೂರು ಮಹಾರಾಜ ಶ್ರೀಕಂಠದತ್ತ ಒಡೆಯರ ಬಹುಪರಾಗ ಬಹುಪರಾಗ.
ಅಯ್ಯಯ್ಯಯ್ಯಯ್ಯ, ಪೋತರಾಜ ನನ್ನ ಮಗನ ಆ ಬಂದು ಬಿಟ್ಟೆ ಕೊಚ್ಕೋ ಅಂತ. ನಾನು ಮೈಸೂರು ಸಂಸ್ಥಾನದ ಮಹಾರಾಜ ಅನ್ಕೋತ ನಾನು ನಿಂದು ನೋಡಿದ ಕೂಡ ನಂದು ಮುಚ್ಕೊಂಡ ಹೋಗುತ್ತೆ.
ಏನ್ ಮುಚ್ಕೊಳ ಆಯ್ತ್ರಿ ಅಂದ ಮಾತು ಸುಂದ್ರಿ?
ಸೀರೆ ಸೆರಗ ಮತ್ತೇನು ಮುಚ್ಕೊಳ್ತತೆ ನಿನ್ನ ಕೋಡಿ.
ಹಿಂಗಂದ್ಯ?
ನೋಡು, ಲಗ್ನ ಆಗೋನು ಹುಡುಗನ ಮುಖ ನೋಡಿದ್ರೆ ಮುದುಡಿದ ಹೂವು ಅರಳಿ ನಿಲ್ಲಬೇಕು, ಹಂಗಾಗಬೇಕು ಈ ನನ್ನ ಮನಸ್ಸಿಗೆ. ಅಂಥ ಮುಖ ಉಳ್ಳವನು ಚಂದುಳ್ಳಿ ಚಲುವ ಎಲ್ಲರೇ ಇರಬೇಕು ಅಂತೀನಿ.
ಬರ್ತಾನ ಬರ್ತಾನ, ಇಲ್ಲೇ ಒಳಗಡೆ ಆಗದನ ಸದ್ಯ ಬರ್ಲಾ ಹತ್ತಾನ ನೋಡು ಹಾದ್ಯಾಗ. ಬಾರ ಹುಲಿ.
ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬಿ, ದೂರಾದಿ ನನ್ನ ನಂಬಿ. ನಮ್ಮನಿ ನಿಮ್ಮನಿ ಎದರ ಬದರ ದೂರಾದಿ ನನ್ನ ನಂಬಿ. ಗುಣಗಾನ ಮಾಡುವಂತ ಗುಣವಂತಿ, ಏಳೇಳು ಜನುಮಕ ನೀನ ನನ್ನ ಒಡತಿ.
ಹೂವಿನ ಪರಕಾರ ಗುಲಾಬಿ ಜಂಪರ, ಹೂವಿನ ಪರಕಾರ ಗುಲಾಬಿ ಜಂಪರ, ಹಾಕಿನಿ ಮುತ್ತಿನ ಹಾರ ಅಗಸ್ಯಾಗ ನೀ ಬಂದ್ರ, ಎಲ್ಲಾರ್ದು ಹೋತ ನಿನ ಮ್ಯಾಲ ನೆದರ, ನೋಡಿದವರ ಬಾಯಾಗ ನೀರ, ಏನ ನಿನ್ನ ಪಿಗರ. ಹೂವಿನ ಪರಕಾರ ಗುಲಾಬಿ ಜಂಪರ, ಹೂವಿನ ಪರಕಾರ ಗುಲಾಬಿ ಜಂಪರ.
ಮ್ಯಾಲಿಂದು ಮ್ಯಾಲೆ ಕೆಳಗಿಂದು ಕೆಳಗೆ, ಮ್ಯಾಗಿಂದು ಮ್ಯಾಲ ಕೆಳಗಿಂದು ಕೆಳಗೆ, ನಡುವಿನ ಜಾಗ ಏನ್ ಹೌಸ್ಫುಲ್. ಎಲ್ಲಿ ನೋಡಿದಲ್ಲೂ ಮಾವ ಎಲ್ಲ ಹೌಸ್ಫುಲ್, ಎಲ್ಲಿ ನೋಡಿದಲ್ಲೂ ಮಾವ ಎಲ್ಲ ಹೌಸ್ಫುಲ್.
ಹುಡುಗಿ ನಿನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಆಗತತಿ ಮನದಾಗ. ಸುಂದ್ರಿ
ಏನೋ ನರ ಹರಿ
ಹೋಗು ನಡಿ ಹಳ್ಳದ ದಂಡ್ಯಾಗ, ಹುಡುಗಿ ನಿನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಆಗತತಿ ಮನದಾಗ. ಹೋಗು ನಡಿ ಹಳ್ಳದ ದಂಡ್ಯಾಗ.
ಹುಡುಗ ನನ್ನ ಗ್ಯಾರೇಜ್ದಾಗ ನಿನ ಗಾಡಿ ಬಿಡಬೇಕಂದ್ರೆ, ಹುಡುಗ ನನ್ನ ಗ್ಯಾರೇಜ್ದಾಗ ನಿನ ಗಾಡಿ ಬಿಡಬೇಕಂದ್ರ ಹೆಂಗೆಂಗೋ ಆಗತೈತಿ ಮನದಾಗ. ಲೇ ಮಗನ ನರರಿ, ಹೋಗೋ ನಡಿ ಕಬ್ಬಿನ ಪಡದಾಗ, ಹೋಗೋ ನಡಿ ಜಾಲಿ ಕಂಟ್ಯಾಗ.
ಓ ಸುಂದ್ರಿ,
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ,
ಬಾಯಾಗ ಇಡತಿನ ಉಂಡಿ, ಹೋ ಎಷ್ಟೈತಿ ಹುಡುಗಿ ನಿನ್ನ ತಿಂಡಿ. ಏ ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತಿನ ಉಂಡಿ, ಹೋ ಎಷ್ಟೈತಿ ನಿನ್ನ ಹುಡಿ ತಿಂಡಿ. ಮುಗಿಯಾಗ ಬಂದತಿ ತಡಿಯ ಹುಡುಗಿ, ಮಾಡಬೇಡ ಹಿಂಗ ಅವಸರ, ಬಾಯಾಗ ಇಡತನ ಉಂಡಿ, ಬಾಯಾಗ ಇಡತನ ಉಂಡಿ.
ಟಮಾಟಿ ಕೆಂಪು ಏ ಹುಡುಗ ಹೊಡಿಬಾರ ನಂಗ ಪಂಪ, ಟಮಾಟಿ ಕೆಂಪು ಕೆಂಪ, ಏ ಹುಡುಗ ಹೊಡಿಬಾರ ನಂಗ ಪಂಪ.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ತುಬಚಿಯ ಊರಾಗ. ಏಯ್, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ತುಬಚಿಯ ಊರಾಗ. ಮಬ್ಬ ಹಿಡಿಸಿ ನಿನಗಾಗ, ಮಬ್ಬ ಹಿಡಿಸಿ ನಿನಗಾಗ, ಮುಳುಗಿಸಿ ಬಿಡತನ ನೀರಾಗ. ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಮರಿದಂಗ ನಿಮ್ಮ ಕೈ ಮ್ಯಾಲ ನನ್ನ ಹೆಸರ ಬರುತ್ತೇನ, ಮರಿದಂಗ ನಿಮ್ಮ ಕೈ ಮ್ಯಾಲ ನನ್ನ ಹೆಸರ ಬರುತ್ತೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರು ತರಸೇನ. ನಿಮ್ಮ ಚಿಂತ್ಯಾಗ ಅನ್ನದಾಗಳ ಮುಟ್ಟಿಲ್ಲೋ ನಾನ, ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ಹೆಂಗದಿಯೋ ನನ್ನ ಗೆಳೆಯ ಮರೆಯುವುದ ಬಿಡವಲ್ಲಿ.
ಏನೇನ್ ಸುಂದ್ರಿ, ಯಾರ ಮದುವೆ ಆಗ್ಲಿ ಯಾರ ಮದುವೆ ಆಗ್ಲಿ ಬಡಬಡಸಕತ್ತಿ?
ಇಲ್ಲ.
ಅಲ್ಲ ಸುಂದ್ರಿ, ಇಲ್ಲೇ ನಿತ್ತನಿ, ಅಲ್ಲಿ ಇಲ್ಲಿ ಯಾಕೆ ಹುಡುಕ್ಯಾಡ್ತಿ? ಇಲ್ಲೇ ಹೈದರಾಬಾದ್ ನಿಜಾಮ್ ನಿತ್ತಾಗ ನಿತ್ತಾನ ಅಲ್ಲ.
ಅಯ್ಯಯ್ಯೋ, ನೀನು ಹೈದರಾಬಾದ ನಿಜಾಮ, ನೀನು ಹೈದರಾಬಾದ ನಿಜಾಮ ಅಲ್ಲ, ನೀನು ಹೈದರಾಬಾದ್ ಬ್ಯಾರನ ಹೇಳ್ತಿದ್ದೆ, ಹೋಗ್ಲಿ ಬಿಡು. ಅದಕ್ಕ ಬರಬ್ಬರಿ ನೀನು.
ಎಲ್ಲ ಒಂದನ ನಾವು ಹೆಂಗ್ ಮಾಡ್ರಿ ಒಂದನ.
ಏ ಮುಚ್ಚಬಾಯ್, ನಿನ್ನ ಮುಸುಡಿ ನೋಡಿದ್ರ ಮುದುಕಿ ಸಹಿತ ಮಾಡ್ಕೊಳಕ ಒಲ್ಲೆ ಅಂತ. ಅಂತದ್ರಾಗ ನಿನ್ನಂತ ತಗೊಂಡು ನಾನೇನ್ ಮಾಡ್ಲಿ?
ಉಪ್ಪಿನಕಾಯಿ ಹಾಕ್ಲ ಯಾಕ ಇಬ್ರು ಕುಣ್ಯ ಹಾಕುನಲ್ಲ ಇಟಿ ಇಟಿ ಇಟಿ.
ಸುಂದ್ರಿ, ಅವ್ರನ್ನು ಅಲ್ಲಿ ಇವ್ರನ್ನು ಅಲ್ಲಿ ಐತಿ. ಮತ್ತೆ ಯಾರು ಸಾಧುಗಳು ಗುರಪ್ಪ ಅವನ ಮದುವೆ ಆಗ್ಬೇಕಂತ ಮಾಡಿದೇನು? ಆಕತ್ತಂದ್ರೆ ಆಕತ್ತನು, ಇಲ್ಲ ಅಂದ್ರೆ ಇಲ್ಲ.
ಅಲ್ಲಿ ಆದ್ರ ಹೊಯ್ಕೋತ ಹೋಗಪ್ಪ ನೀ.
ಯಾ ಬೇ ಬೋಸಡಿಕೆ.
ಅಲ್ಲ, ಈಗ ನೀವ್ ಹೇಳೋ ಹಕ್ಕಿಕತ್ತರ ಏನು? ನಾನೆಲ್ಲ ಮಾಡ್ಕೊಂತೀನಿ, ಆದ್ರ ನಾನು ಬ್ಯಾರೇನೇ ಅದಾವು.
ಅಲ್ಲ ಸುಂದ್ರಿ, ಯಾಕ ನಾವಿಬ್ರು ನಿನ್ನ ಗಂಡಸರಂಗಾರೆ ಕಾಣ್ತೀವೋ ನೀಲೋ?
ಏ ನೀವು ಪಕ್ಕ ಇಬ್ರು ಗಂಡಸರು ಕಣ್ಣಂಗ ಕಾಣ್ತೀರಿ, ಆದ್ರ ನಿಮ್ಮಿಬ್ರೊಳಗ ನಾನ್ ಯಾರನ್ನ ಮದ್ವೆ ಆಗ್ಲಿ?
ತಡ್ಕೊ ತಡ್ಕೊ ಹೇಳ್ ತಡ್ಕೊ, ಯಾಕಂದ್ರೆ ಇವ್ ನಿನಗೆ ಹಿಂಗದು ಕಾಣ್ಲತ್ತೆ ಅನ್ನ ಮತ್.
ಏ ಅದನ್ನೇನ್ ಹಿಡ್ದದೆ ಓ ಮಗನ, ಒಂದು ಬಂದ ಬಂದ ಹಿಡ್ದು ಅದನ್ನ ಹಿಡ್ದಲ್ಲ ಬಾಯಾಗ.
ನೋಡು ಸುಂದ್ರಿ, ನೀ ಎಂದ್ ನಿಮ್ಮ ಅವನು ಹೊಟ್ಯಾಗ ಮೂಡೇದಿ ಮೂಡೇದಿ ಅವಾಗ ಹಿಡ್ಕೋತ ಅರ್ಜಿ ಹಾಕೋತ ಅದನ್ನೇ.
ಆ ಆ ಹಿಂಗ ಜಾರ್ಕೊಂತನ ಹಾಕೇನ ಅರ್ಜಿ?
ಹೋಗಿ ಹೋಗಿ ಮಾಸ್ತರ್ ನಾವು ಹಂಗ ಬರ್ದ ಶೈಲಿ.
ಆ
ಯಾವಾಗ ನಿಮ್ಮ ಅವನ ಹೊಟ್ಯಾಗ ಮೂಡೇದಿ ಅವಾಗ ಹಿಡ್ಕೋತ ನಾವು ಅರ್ಜಿ ಹಾಕೋತಾ ಇದೀವ.
ಆ
ನೋಡು ಸುಂದ್ರಿ, ಬೇಕಂತಂದ್ರೆ ನಾನು ಪರೀಕ್ಷೆ ಮಾಡ್ತೀನಿ ಅಂತಂದ್ರ
ಹ್ಞೂ ಮಾಡ್ತೀನಂದ್ರ
ಸುಡು ಸುಡು ಕೆಂಡದಾಗ ತಕ್ಕ ತಾಯಿ ತಕ್ಕ ತಾಯಿ ಕುಣಿ ಅಂದ್ರೆ ಕುಣಿತಾನ.
ಅಲ್ಲೋ ನಿಮ್ಮ ಅವನು ನರ್ಸ್ಯ, ನಾವೇನು ಕಡಿಮೆ ಇದೇವ ತಿಳ್ಕೊಂಡದಿ? ಈಕಿ ಪ್ರೀತಿ ಮಾಡೋ ಸಲುವಾಗಿ ಆ ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಮ್ಯಾಗ ಜಿಗದ ಸಾಯಿ ಅಂದ್ರು ಸಾಯ್ತನೋ ಮಗನ.
ಝು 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 ಝು
ಏವ್ವಾ, ಹಿಂಗ್ ಮಾಡಿ ಯಾರ ಮನಿ ಮುಚ್ಚಬೇಕಂತ ಮಾಡಿರಿ ನೀವಿಬ್ರು?
ಏ ಮಗನ ನರ್ಸ್ಯ, ಬರೀ ಬಿಲ್ಡಿಂಗ್ ಮ್ಯಾಗಿನ್ ಸಿಗತ್ನಿ, ಕುಂಬಿ ಮ್ಯಾಗಿನ್ ಸಿಗತ್ನಿ, ಮ್ಯಾಳಿಗೆ ಮ್ಯಾಗಿನ್ ಸಿಗತ್ನಿ, ಇದನ್ನ ಹೇಳ್ತೇನ ಮಗನ?
ಕ ಕ ಕ ಹಬಗೋಬಲ ಬಲೋಬ ಹಬಗೋಬಲ ಬಲೋಬ
ಬರೀ ಇಂತಾದ್ರ ಮ್ಯಾಗ ಸಿಗತಿರ್ಬೇಕು ಮಗನ ನರ್ಸ್ಯ. ನಂದು ಕೇಳ್ತೇನೆ ಸುದ್ದಿ
ಹಬಗೋಬಲ
ಹೇಳ.
ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಸ್ ಫ್ರೀ ಮಾಡ್ಯಾರಲ್ಲ, ಆ ಹೋಗು ಬಸ್ಸಿಗೆ ಡಗನ ಹಾದ ನನ್ನ ಪ್ರಾಣ ಬಿಡಂದ್ರೆ ಬಿಡ್ತಾನ ಮಗನ.
ಬಲ ಬಲ ಹಬಗೋಬಲ ಬಲ
ಸುಂದ್ರಿ ಸಂಬಂಧ ನೀ ಏನ್ ಮಾಡ್ತಿ ಹೇಳ ನೋಡ್ನು.
ನಾನು ಹೇಳ್ತೇನೆ ಬಾರ್ವಾ, ನೀವು ಹುಚ್ಚು ಕುಡಿಬೇಕು. ಅಲ್ಲೋ ಮಗನ,
ಏಯ್, ಏನಂದಿಲ್ಲ ಮಗನ ಈಗ?
ಝು
ಈಚೆ ಕಡೆ ಬಾರ್ವಾ,
ಈಚೆ ಕಡೆ ಬಾ ಅಂದಳ ಅವ ಸುಂದ್ರಿ.
ಈಚೆ ಕಡೆ ಬಾ ಅಂದ್ರು ನಿಮ್ಮವ್ರು ಹುಚ್ಚು ಕುಡ್ದ ಒಂದು ತಿಳಿಲಾರ್ದಂಗ
ಹಬಗೋಬಲ ಬಲೋಬ
ನಿನಗಂದ ಏನು ಮಾಡೋನು, ಈಚೆ ಕಡೆ
ಆತ್ ನನಗ.
ಹಬಗೋಬಲ ಬಲೋಬ
ಬಾರ್ವಾ ಅಂದೆ.
ಏಯ್ ಮುಚ್ಚು ಬಾಯ್, ಹೇಳ್ ಹೇಳ್ರಿ, ಏನ್ ಹೇಳ್ತೀರಿ ಹೇಳ್ರಿ.
ಮೀ ತ ಕ ದ
ಅಲ್ಲೋ ಮಗನ, ನೀ ಬಡ್ಡ್ಯಾಗ ಬಿದ್ದು ಕೈ ಕಾಲು ಮುರ್ಕೊಂಡೆ ಅಂದ್ರ ಈಕಿನ ಸಾಕ್ತಿ ಹೆಂಗಪ್ಪ ಮಗನ ನೀ?
ಹಬಗೋಬಲ ಬಲೋಬ ಮೀ
ಅದನ್ನ ಹೇಳತ್ತೆ ನನಗ.
ಹಾ ಮತ್ತ
ನೋಡ್ ಮಗನ, ಈಕಿ ಹ್ಞೂ ಅಂದ್ರ ಅಂದ್ರ
ದಿ
ಈ ಒಂದು ಕಾಲು ಕೊಡ್ದು ಕೂಡ ನರ ಹರಿ ಅಂದ್ರ ಕಾಲು ಕಡ್ದು ಕೊಡ್ತಾನ.
ಮೀ
ಮತ್ತ ಕಾಲು ಬೇಡ, ಒಂದು ಕೈ ಕೈ ಕಡ್ದು ಕೊಡ್ತಾನ, ಕೈನೂ ಕಡ್ದು ಕೊಡ್ತಾನ.
ಕ ನು
ಜೀವನ ಪೂರ್ತಿ ಮಗನ ಸುಂದ್ರಿ ಸಂಬಂಧ ಅಂಗವಿಕಲ ಆಗಿ ನನಗ ಬರೋ ಪೆನ್ಷನ್ದಾಗ ಮಗನ ಈಗಿನ ಸಾಕ್ತಾನ ಹೋಗ.
ಝು ನು ಝು ಕ ಹಬಗೋಬಲ ಬಲೋಬ.
ಅಲ್ಲೋ ಮಗನ, ನೀ ಹಂಗ ಆಗಿ ಸಾಕಿದೆ ಅಂದ್ರ ಈಕಿ ಕಂದಿಲ್ ಬ್ಯಾರೆದವ್ರದ, ಬೆಳಕು ಬ್ಯಾರೆದವ್ರದ್ದು ಆಕತಿ ಓ ಮಗನ.
ಸಾಧ್ಯನೇ ಇಲ್ಲ ಮಗನ, ಪೆನ್ಸಿಲ್ ಜಾಗದ ಬ್ಯಾರೆದಾಗ ಇರ್ತೈತೆ, ಅದು ಪೆನ್ಸಿಲ್ ಇರೋ ಜಾಗದಾಗ ಐತೆ.
ಅಲ್ಲೋ ಈಕಿ ಸಲುವಾಗಿ ನಾ ಕುದಿ ಕುದಿ ಎಣ್ಣ್ಯಾಗ ಜಿಗದ ಸಾಯಿ ಅಂದ್ರು ಸಾಯ್ತನೋ ಮಗನ. ನಿಂದ ಏನಾರ ಐತೆ ನಿನಗ?
ಏ ಎಂಥ ತ್ಯಾಗ ಮಾಡಕತ್ತೀರಿ ನನ್ನ ಸಲುವಾಗಿ ಅಂತೀನಿ. ಏ ನಿಮ್ಮಿಬ್ಬರು ಬಿಕ್ಕೊಂಡು ಬೀಳ್ಲಿ, ಏನದು ಮಾತಾಡೋದು? ನಾನಿರೋದು ಒಬ್ಬೇಕಿ, ನೀವಿಬ್ರು ಅದನ್ನ ಕಡಿದು ಕೊಡ್ತೀನಿ, ನಾನು ಇಲ್ಲಿ ಬಿದ್ದು ಸಾಯ್ತೇನಂದ್ರೆ ಹೆಂಗ ನಡಿಬೇಕು ಜೀವನ? ನೀವಿಬ್ರು ಒಬ್ರಕೊಬ್ರ ಮ್ಯಾಗ ಬಿದ್ದು ಕುಸ್ತಿ ಹಿಡೀರಿ. ಇಬ್ರು ಕುಸ್ತಿ ಹಿಡಿದು ಯಾರು ಸತ್ರು ಚಿಂತಿಲ್ಲ, ಒಬ್ರ ಹತ್ರ ಗೆದ್ದಿರ್ತೀರಿ, ಅವನ್ನ ನಾ ಮದುವೆ ಆಗ್ತೇನಿ.
ಅಬ ಹಾ ಅಬ ಹಾ, ನಮಗ್ ಗೊತ್ತಾಗೈತವ.
ಇಬ್ರು
ನಮ್ಮಿಬ್ಬರನ್ನು ಕುಸ್ತಿ ಒಗದ್ ಕಿಸಂದಿ ಬ್ಯಾರೆದವ್ ನೋಡಿ ಪೋಯ ಆಗಕ್ಕೇನ?
ಇಬ್ಬರು ಸಾಯನ ಜಿಗ್ಯಾಕಿ ನಾಳೆ ಅರೆಗಳನ.
ಆ ಏ ಹೇ ಹಂಗ ಬೇಡ ನರ್ಸ್ಯ. ಈಕೆ ಏನದಾಳ ಸುಂದ್ರಿ, ಈಕಿನ ಸೀದಾ ಸೀಳ್ ಬಿಡುನು.
ಒಂದ್ ಭಾಗ ನೀ ಓದ್ಬಿಡು, ಒಂದ್ ಭಾಗ ನಾ ಈ ಕಡೆ ಓದ್ಬಿಡ್ತಾನ.
ಏ ಮಗನ, ಇದಕ್ಕೆ ಮಾತ್ರ ನಂದು ಒಪ್ಪಿಗೆ ಇಲ್ಲ. ನಾ ಹೇಳಿದಂಗೆ ಮಾಡೋನು.
ಹೆಂಗ ಮನು ಹೇಳ,
ಹೇಳೇನ?
ದೂರಿಂದ ಹೇಳ.
ಏ ಇಷ್ಟಾಯ್ತು ನೋಡ, ಎರಡು ಭಾಗ ಮಾಡಿಬಿಡುನು, ಮ್ಯಾಗಿಂದ ನಿನಗ, ತೆಳಗಿಂದ ನನಗ.
ಹೌದು ಮಗನ, ಎಲ್ಲಿ ಹಾಕ್ಯಾನ ನೋಡ್ರಿ ಮಗ ಪ್ಲಾನ್. ನಮಗೆಲ್ಲ ಮಡ್ಡಿ ಏರಿಯಾ ಕೊಡವ, ತಾವು ನೀರಾವರಿ ಇಲಾಖೆ ಇಡವ. ಹೌದು ಮಗನ.
ಏನ್ ಹಿಡ್ದದಿ? ಹಂಗ ಮಾಡೋದು ಬೇಡ, ನಂದೊಂದು ಮಾತೈತಿ, ಅದನ್ನ ಮಾಡೋಣ.
ಹೇಳ.
ಈಕಿನ ನಮ್ಮ ಭಾಷೆ ಚಂಜಿ ಮಾಡಿ ಕಡಿತನ್ಲ, ಇಂಚ್ ಇಂಚ್ ಕಡಿನೋ ಈಕಿನ.
ಹಾ
ಅರ್ಧ ಒಂದ್ ಗೊಬ್ಬರ ಚೀಲ ಹಾಕಳ, ಅರ್ಧ ಗೊಬ್ಬರ ಚೀಲ ನೀ ಓದ್ಬಿಡು, ಅರ್ಧ ಗೊಬ್ಬರ ಚೀಲ ನಾ ಹೊತ್ಕೊಂಡು ಹೋಗ್ಬಿಡ್ತೀನಿ.
ಮಗ ಪಾನಿಗೆ ಕೊಡಾವ, ಇದಕ್ಕೆ ನಂದು ಒಪ್ಪಿಗೆ ಇಲ್ಲಪ್ಪ.
ಮತ್ತ
ನಾವಂದು ಹೇಳ್ತೀನಿ ಕೇಳ, ಈಕಿನ ಎಲ್ಲಿ ಬೇಡ, ಎಲ್ಲಿರ ಕಡಿದೆ ಅಂದ್ರ ಇಬ್ಬರನ್ನು ಪೊಲೀಸರು ಹೋದ ಜೈಲಿಗೆ ಹಾಕಿ ಬುರ್ಗಾ ತೆಗೆದಿದಾರು.
ಹೇಳೋಣ. ಹಾ ಹಾ ಏನ್ ಮನು?
ಒಂದ್ ದಗದ ಮಾಡೋನು, ಇಲ್ಲಿ ನಮ್ಮ ಹರಿಪನ್ ಜೈಲ್ಯಾಗ ಒಯ್ನು ಹೋದ ನಡು ನಿಂದಿರಿಸಿ ಈ ಹುಡ್ಯಾದಾರ ಸುನಗಪ್ಪ ನನ್ನ ಅಂಗಡಿ ಅಂತ ಪೆಟ್ರೋಲ್ ಇನ್ನು 10 ಲೀಟ್ರ್.
ಹಾ ಹಾ ಪೆಟ್ರೋಲ್.
ಹಾ ನಡ್ಬಾರಕ್ ನಿಂದಿರಿಸಿ ನೆತ್ತಿ ಮ್ಯಾಗ ಸುರಿ ಬಿಡುನು ದಂಡಿತನ.
ಹಾ ಸುರುವ.
ಹಾ ಸುರಿ ಕಡ್ಡಿ ಹಚ್ಚಿ ಸುಟ್ಟು ಬಿಡುನು.
ಹಾ ಅಪ್ಪು ಸುಟ್ಟೇನ್ ಮಾಡವ ಮಗನ?
ಸುಟ್ಟ ಹರಗಳನ ಬೂದಿರ್ತತ್ಲ್ಯಾ, ಅರ್ಧ ಬೂದಿ ನಿನಗ, ಅರ್ಧ ಬೂದಿ ನನಗ.
ಗೋವಿಂದ ಗೋವಿಂದ ಗೋವಿಂದ.
ಅಲ್ಲೋ ಮಗನ, ಈಕಿನ ಸುಟ್ಟು ಬೂದಿ ಮಾಡಿದಂದ್ರ ಕೈಲಾಸಕ ಕಳ್ಸವನ್ನೇ. ಅಂತವಾಗ ನಾವ ಮರಳಿ ಬಾರದೂರಿಗೆ ನಿನ್ನ ಪಯಣ ಹೇಳಲಾಗದ ಮಾತಿನಲ್ಲಿ. ಏನೋ ಮಗನ?
ಏ ಸುಂದ್ರಿ, ನಮ್ಮನ್ನ ಬಿಟ್ಟು ಹಾದೇನ ಸುಂದ್ರಿ, ನಮ್ಮನ್ನು ಏಕಾಂಗಿ ಮಾಡಿ ಹಾದೆಲ್ಲ ಸುಂದ್ರಿ. ಅಲ್ಲ, ನೀ ಅಲ್ಲಿ ಹರಿಪೆನ್ ಜಾಲಿ ಬಿದ್ದಿ ಅಂದ್ರೆ ಒಬ್ಬಕಿನ ಹಾಕಿ ಅಂಜಿಕೆ ಬರ್ತೈತಿ. ಇವನು ನಿನ್ ಜೋಡ್ ಮಾಡ್ತಾನ ಸುಂದ್ರಿ, ಇವನು ಬದ್ದಲ್ ಆದ್ರ ಸುಟ್ಟಡಿಗೆ ನಾ ಗಂಟಿ ಬರ್ಸಕ್ ನಾ ಹೊಕ್ಕನ ಸುಂದ್ರಿ.
ಏ ಮಗನ,
ಬಿಡಬೇಡ ಚಾನ್ಸ್, ಇನ್ನೊಮ್ಮೆ ಸಿಗಲ್ಲ. ಹೊಯ್ಕೋ ಮಗನ ಹೊಯ್ಕೋ.
ಇಲ್ಲ ಬೂದಿ ಮಾಡ್ತನು ಇನ್ಸೆನ್ಸ್ ಕಡಿತನು ಎಲ್ಲಿ ತಂದರ್ಲಿ? ಹಂಗ ಮಾಡೋದು ಬೇಡ. ಸುಂದ್ರಿ ಸಂಬಂಧಿನ ಕೊಲುದು ಪೊಲುದು ಬ್ಯಾಡ ಮಗನ ನರ್ಸ್ಯ.
ಹಾ
ಇನ್ನೇನಿದ್ದು ಸೂರ್ತನದಾಗದ ಮಾಡೋನು.
ಏ ಏನ್ ಶೂರ್ತನ ಮಾಡ್ತೀರಿ?
ಆಗಲೇ
ಇವ ನೋಡಿದ್ರ ಪೆಟ್ರೋಲ್ ಹೋಗಿ ಸುಡ್ತಾನಂತನ, ನೀ ನೋಡಿದ್ರ ಕಡಿಯಮ್ಮ ಅಂತಿದಿ. ನಂದೇನು ಕೋಳಿ ಮರಿ ಮಾಡಿರ ನಿಮ್ಮವ್ರ ಪಿಂಡ್ರಿ ನನ್ನ ಮಕ್ಳ. ಇವ ನೋಡಿ ಅಂದ್ರೆ ಏ ಜೋಕ್ಮಾರ್ ಮುಸುಡಿ ಅವನ. ಇನ್ನು ಬದುಕಿದ್ರಾಗ ನನ್ನ ಮ್ಯಾಲ್ ಕಳ್ಸಕ್ ನಿಂತಿರಲ್ಲೋ ನಿಮ್ಮವ್ರು ನೀವಿಬ್ರು. ಒಂದು ಕೆಲ್ಸ ಮಾಡ್ರಿ, ಒಂದು ಹೆಣ್ಣು ನಿಮ್ಮನ್ನ ಮೆಚ್ಕೊಂಡು ಮದುವೆ ಆಗ್ಬೇಕಾದ್ರೆ ನೀವಿಬ್ರು ಸಾಹಸ ಬರುವಂತ ಕಾರ್ಯ ಮಾಡ್ರಿ, ಸಾಹಸಮಯ ಕಾರ್ಯ.
ಹೇಳ ಮಾಡ್ತೇವೆ.
ಅದನ್ನ ನಾನು ಮೆಚ್ಕೊಂಡೆ ಅಂದ್ರೆ ನಿಮ್ಮಿಬ್ಬರದೊಳಗ ಒಬ್ಬರು ಮದುವೆ ಆಗೋದು ಗ್ಯಾರಂಟಿ.
ನಾ ರೆಡಿ ಬಾ.
ಏ
ನಾ ಹೇಳ್ತೀನಿ ಕೇಳ ಸುಂದ್ರಿ, ಎತ್ತ ಬೇಡ. ಎತ್ತ ಅಂದ್ರೆ ಮೊದಲ ಹೇಳ ತಡ್ಕೊಳ್ಳೋ ಶಕ್ತಿ ನಮ್ಗೆ ದೇವ್ರ ಕೊಟ್ಟಿಲ್ಲ. ಏ ನರ್ಸ್ಯ, ಹಿಂಗ ಮಾಡ್ನು ಸುಂದ್ರಿ, ನಿನ್ನ ಸಲುವಾಗಿ ನೋಡಿಲ್ಲ.
ಹಾ ಹೆಂಗ?
ಬೆಳ್ಳಿ ಕುಸ್ತಿ
ಎಲ್ಲ ಗಪ್ಪ ಒಂದು ಮಾತತ್ತಿನ.
ತಡ್ಕೊ ತಡ್ಕೊ
ದರ ದರ ಹೋಗಿ ಕಾಡಿಗೆ ಹೋಗಿ ಹುಲಿ ಹಾಲು ತಗೊಂಡು ಬಾ ಅಂದ್ರೆ ತಗೊಂಡು ಬರ್ತಾನ. ಹುಲಿ ಹಾಲು ವಾಲಿನಾರ ಹರಿನ, ನರಿ ಹಾಲು ಬೇಕಂತಂದ್ರ ಇಲ್ಲಿ ಕಾಳಿಗೆ ನಾಗೋ ಕಾಕನ್ ಕಬ್ಬಣೆ ಹೋಗಿ ನರಿ ಹಾಲು ತಗೊಂಡ್ ಬರ್ತಾನ ನೋಡು.
ಮಂಗ್ಯಾನ ಮಗನ, ಇಲ್ಲೇ ಬರ್ಮಾಪ್ ಗುಡಿಯನ್ ಬೆಕ್ಕಿನ ಹಾಲು ತಗೊಂಡು ಬಾ.
ಏನು ಒಬ್ಬರೇ ಬೇಕಿನ ಹಾಲು ಬಿಡ್ತಾನ ಇವ.
ನರಿ ಹಾಲು ತರ್ತಾನ. ನಾ ತರ್ತಾನ ನೋಡ, ತುಂಗಳ ಗುಡ್ಡನ ತಂದಿಡ್ತೀನಿ ಈಕಿ ಸಲುವಾಗಿ ಬೇಕಂದ್ರ. ಮತ್ತ ಬ್ಯಾಡ ಅಂದೆ ಅಂದ್ರ ನಮ್ಮ ಬಾಸುಬಾಯನ ಒತ್ನ್ಯಾಗ ಒಂದ್ 10 ಕ್ವಿಂಟಲ್ ಮೀನ್ ಐತಿ, ಅದನ್ನ ತಂದಕ್ಕೆ ಮುಂದೆ ಕುಕ್ಕರ್ಸಿ ಬಿಡ್ತಾನ.
ಕುಕ್ಕರ್ಸಾರ ನಿಮ್ಮೋರು ನೀವಿಬ್ರು. ಊರಾಗಿನ ಮಳ್ಳ ಜನರಿಗೆ ಮೋಡಿ ಮಾಡಿ ಮಾತಾಡ್ದಂಗ ನನ್ನ ಮುಂದೆ ಮಾತಾಡಿ ಸಾಹಸಮಯದ ಪ್ರದರ್ಶನ ಕೊಡಬೇಡ್ರಿ. ನೀವಿಬ್ರು ಎಷ್ಟು 420 ನನ್ನ ಮಕ್ಕಳದಿರ ಅನ್ನೋದು ನನಗೆ ಚಲೋ ಗೊತ್ತೈತಿ. ಗೊತ್ತಾತ ನಿಮ್ಮ ಶೂರ್ತನ ಎಂತದೈತಂತ. ಆಗ ನಿಮ್ಮ ಉದ್ರಿ ನನ್ನ ಮಕ್ಕಳ, ನಿಮ್ಮ ಜೊತೆಗೆ ಇಲ್ಲಿ ನಿಂತು ನಾನು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ತೋಟಕ್ಕೆ ಹೋದ್ರ ಇನ್ನು ಕೆಲಸನಾರ ಆದೀತು.
ನಮ್ಮ
ಏ ಸುಂದ್ರಿ, ತ್ವಾಟದಾಗ ಹೋಗಿ ಏನ್ ಮಾಡ್ಬೇಕಂತ ಮಾಡಿದೆ ಅಲ್ಲಿ?
ಏಯ್
ಅಯ್ಯ, ಏನ್ ಮಾಡ್ಬೇಕಂತ ಮಾಡಿ ಅಂತ ಕೇಳ್ತಿ ಲೋ ಮಾರಾಯ.
ಹ್ಮ್
ತೋಟಕ್ಕೆ ಹೋಗಿ ಮಡಿ ಮಾಡಿ ನೀರು ಬಿಡ್ಬೇಕು.
ಏ ಮಡಿ ಮಾಡು, ಚಂದಾಗಿ ಮಡಿ ಮಾಡಿ ಇಡ. ನಾ ಸನಕಿ ಇಟ್ಟು ಅದಕ್ಕೆ ನೀರು ಬಿಡ್ತಾನ ಮಡಿ ತುಂಬುವಂಗ. ಸುಂದ್ರಿ ನಾ ಬರ್ಲ?
ಬ್ಯಾಡಪ್ಪ ನರ್ಸ್ಯಾ, ನೀ ಏನ್ ನಮ್ ತೋಟಕ್ಕೆ ಬರ್ಬೇಡ. ಯಾಕಂದ್ರ ತೋಟದಾಗ ನಮ್ಮ ಅಪ್ಪ ಇರ್ತಾನ. ಏನವಾ ಮಗಳ ಸುಂದ್ರಿ, ಮಡಿಯಾಗ ಯಾರೋ ನೀರು ಬಿಡಾಕತ್ತಾರಲ್ಲವೇ ಅಂತ ಕೇಳಿದ್ರ ನಾನೇನ್ ಮಾಡ್ಲಿ?
ಏ
ಅದಕ್ಕ ನೀ ಬರೋದು ಬೇಡ, ನೀರು ಬಿಡೋದು ಬೇಡ.
ನಾನು ನಡಿದೈತಳ, ನಮ್ಮ ಮಾಮ ಅದಾನು ಅಡ್ಜಸ್ಟ್ ಮಾಡ್ಕೋತಾನ.
ಇಲ್ಲೊಂದು ಸಮಸ್ಯೆ,
ಸುಂದ್ರಿ, ಅವ ಬ್ಯಾಡಳ, ನಾ ಬರ್ಲಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಐತೆ ಅಪ್ಪೋ, ಸಮಸ್ಯೆ ಐತಿ.
ಈಗೂ
ಅಲ್ಲಿ ಬಂದು ನೀನೇನ್ ಮಾಡವ?
ನಿಮ್ಮ ತೋಟದಾಗ ನೀರ್ ಬಿಡವ, ನಾನು ಅವನಗತಿ
ಅಲ್ಲೋ ಪಾಟಿ ಯಾವಾಗ ಹಿಡಿತಿ, ನೀರು ಯಾವಾಗ ಬಿಡ್ತಿ? ನೀರು ಬಿಡುದು ಯಾವಾಗ ಕಲ್ತದಿ? ಅದ್ರ PhD ಮಾಡಿದ ಮಗಣ್ಣ ನೀ ನೀರು ಬಿಡ್ತೀಯ?
ಅಲ್ಲ, ಇವ ನೀರ್ ಬಿಡೋದ್ ಬಿಟ್ಟು ಮತ್ತೇನ್ ಮಾಡ್ತಿ ಬಂದು?
ಇವ ನಿಮಗ ಹೊಲ್ದಾಗ ಒಡ್ಗಿದ್ದದ್ದು ಕರಿಕಿ ಹುಲ್ಲ ಹರಿತಾನ.
ಇವನಿಗೆ ಹುಲ್ಲು ಹರಿಯಾಕ ಬರ್ತೈತಿ.
ಬರ್ತೈತಿ.
ಏ ಹುಲ್ಲ ಅಟ್ಟ ಅಲ್ಲ, ನಿಮ್ ಶೇಂಗಾದ ಇದ್ರಾಗ ಕೂತ್ ಶೇಂಗಾ ಸಹಿತ ಹರಿತಾನ.
ಯಾಕ ನಿನಗೆ?
ಯವ್ವಾ ಹೌದೇನೋ, ಶೇಂಗಾನು ಹರಿತಿ ಹುಲ್ಲುನೋ ಕಿತ್ತಿ.
ಹ್ಞೂ, ಶೇಂಗಾನು ಹರಿತನು, ಹಿಂದಿಂದ ವಾರಿನೂ ಕಡಿತನುವ.
ಅಲ್ಲ ಸುಂದ್ರಿ, ಹರಿದಂದ್ರ ನಿನ್ಗೆ ಅಟ್ಯಾಕ್ ಇಷ್ಟ? ಕಿಂಗ್ ಕಿಂಗ್ ಕುನಿಲತ್ತಿದಿಲ್ಲ.
ಏ ತೋಟದಾಗ ಇಷ್ಟಿಷ್ಟು ಎತ್ತರ ಹುಲ್ಲು ಬೆಳೆದಾವ ಮರಯ್ಯ, ಪುಕ್ಕಟ ಬಂದು ಹರಿತೇನಂದ್ರ ಖುಷಿ ಆಗಂಗಿಲ್ಲೇನೆ?
ಯಾಕ ನೀ ಆ ಹುಲ್ಲು ಆಟ ಎತ್ತರ ಆಗುತ್ತಾನ ನೋಡ್ಕೊಂಡೇ ಇಲ್ಲನ?
ಬೇಕಲ್ಲ ನಿಮ್ಮಂತ ದನಗಳಿಗೆ ಮೇವು ಅಂತ ತಿನ್ಸಾಕ.
ಏ ಏ ಸುಂದ್ರಿ ಬಿಡ, ಆ ನರ್ಸನ್ ಹಂಗೆ ಕಾಡ್ಲತ್ತದೆ.
ಏ ಮತ್ತ ಹಂಗ ಮಾಡ್ತಾನವ ನಾನು ನೋಡೋಣ ಅದಕ್ಕಂದೆ.
ಅಲ್ಲ, ಮತ್ ನಾವೇನ್ ಕಡಿಮೆ ಅದೀವತ್ತಿ? ನಾವು ಇದ್ರಾಗ ಎತ್ತಿದ ಕೈನ
ಅದಲ್ಲ ಗೊತ್ತಾತ, ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದೈತ ಅನ್ನೋದು ಗೊತ್ತಾತ್ ನನಗ.
ತಿಳ್ಕೊಂಡದಿಲ್ಲ.
ಆ ತಿಳ್ಕೊಂಡೆ ತಿಳ್ಕೊಂಡೆ. ಈಗ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಕೇಳ್ರಿ.
ಹೇಳ.
ನಾನು ನಿನ್ನೂ ಪ್ರೀತಿ ಮಾಡ್ತೀನಿ, ನಿನ್ನೂ ಪ್ರೀತಿ ಮಾಡ್ತೀನಿ. ಕೊಡೋ ಕೈನ. ಏನು ನಿಮ್ಮಿಬ್ರು ಕೈನ ಹಿಡ್ದೇನಂದ ಮ್ಯಾಗ ಸೀದಾ ನಮ್ಮ ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ.
ಹಾ ಹೋಗಿ
ಈಗಲಿಂದ ಕೆಲ್ಸಕ್ಕೆ ಹಚ್ಚಿ ಸಂಜೆ ಮಟ್ಟ ನೀವಿಬ್ರು ಎಷ್ಟು ಕಟ್ಟ ನೀರು ಬಿಟ್ಟು ದುಡಿತಿರೋ ದುಡಿರಿ. ಯಾರು ಜಾಸ್ತಿ ಕಷ್ಟ ಪಡ್ತಾರೋ ಅವ್ರನ್ನ ಮೆಚ್ಕೊಂಡು ನಾನ ಮದುವೆ ಆಗ್ತೇನಂತ ನಡೀರಿ.
ಅಂತ ನ್ಯಾವ ಮಾಡಿ ಬುರ್ಗ ತೆಗೆದು ಬಿಡಕ್ಕೆ ಅಂದಂಗಾತ.
ಬುರ್ಗ ತಗಂದಂದ್ರ ಮಗನ ನಿಂದ ನೀನ ಮುಟ್ಕೊಂಡು ನೋಡ್ಬೇಕು, ಬುರ್ಗ ನಾನ ಎಬ್ಸಿನೋ ಯಾರ ಬಂದು ಎಬ್ಸ್ಯಾರೋ.
ಏ, ನಾ ಅದ್ರಾಗ ಎತ್ತಿದ ಕೈ ಅದಾನೆ, ಹುಷಾರಿರ.
ಹಂಗಾರ ಬೀಳ್ಲಿ ಬೀಳ್ಲಿ.
ಆದ್ರ ಇನ್ಯಾಕ ತಡ ಸುಂದ್ರಿ, ಚಾಲು ಮಾಡ.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ನೀ ಸುಮ್ಮನೆ ಹೊಡೆಯೋ ಗಾಡಿ,
ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ನೀ ಸುಮ್ಮನೆ ಹೊಡೆಯೋ ಗಾಡಿ.
ನಿಂದಿರ್ಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ, ನಿಂದಿರ್ಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ. ಬೌಡಿ ನೋಡಿ ಹೋಗವಲ್ತ ನಿಂತ ಬಿಟ್ಟತಿ ನನ್ನ ಗಾಡಿ.
ಬೌಡಿ ಬೌಡಿ ಕೆಂಪರದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ನೀ ಸುಮ್ಮನೆ ಹೊಡಿಯ ಗಾಡಿ. ಲಗುಚ ಒಳಗ ಹೋಗವಲ್ತ ಗೇರ ಮಟ್ಟ ಬೀಳುವಲ್ತ, ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ.
ಕಿಡದಿಯಲ್ಲೋ ನೀಗತ್ತ ಕಳೆಯಲಿಂಗನ ಹೊತ್ತ, ಲೇಟಾಗಿ ಮನೆಗೆ ಹೋದ್ರ ಆಡಿಸುತ್ತಾರೆ ನೋಡಬೇಕ.
ತಂದೀನಿ ಮೂಗಿನತ್ತ ಕೊಡ್ತೀನಿ ಭಾರ ಮುತ್ತ, ತಂದೀನಿ ಮೂಗಿನತ್ತ ಕೊಡ್ತೀನಿ ಭಾರ ನತ್ತ, ನಡು ನೀರಿನಾಗ ಮುಳುಗಿಸಿ ಮಾಡಬ್ಯಾಡ ಹುಡುಗಿ ಗಾತ.
ಬೌಡಿ ಬೌಡಿ ಕೆಂಪರದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನ ಹೊಡೆಯೋ ಗಾಡಿ. ಸ್ಪೆಷಲ್ ಆಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮನ್ಗೆ, ಸ್ಪೆಷಲ್ ಆಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮನ್ಗೆ, ಸಖತ್ತಾಗಿ ಮಾಡಿ ಬಿಟ್ಟ ನಿನ್ನನ್ನೇ ನನ್ಗೆ.
ಆಹಾ, ಸ್ಪೆಷಲ್ ಆಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮನ್ಗೆ, ಸ್ಪೆಷಲ್ ಆಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮನ್ಗೆ, ಸಖತ್ತಾಗಿ ಮಾಡಿ ಬಿಟ್ಟ ನನ್ನನ್ನೇ ನಿಂಗೆ. ಒಂದು ಮತ್ತು ಹೇಳ ನಾನು ಇದ್ದಿದ್ದಂಗೆ, ಒಂದು ಮತ್ತು ಕೇಳ ನಾನು ಇದ್ದಿದ್ದಂಗೆ, ನಿನ್ನ ಬಿಟ್ಟು ಯಾರು ಇಲ್ಲ ನೀನೇ ನನ್ನಂಗೆ. सोने का मोर चांदी का डोर, तुम्ही का डोर, तोड़ तोड़ करे नीचे का डोर, चांदी की डाल पर सोने का मोर, सोने का मोर, डाल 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 करे नीचे का डोर, डाल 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 पर डाल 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 करे नीचे का प्रीति चांदी की डाल पर सोने का मोर, सोने का मोर, नीचे का डोर।
ನಡಿನ.
ನಡಿ. ಹಲೋ.